Hello, Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Darshan ಅವರ 51ನೇ ಚಿತ್ರಕ್ಕೂ ಭರ್ಜರಿ ತಯಾರಿ, ಡೈರೆಕ್ಟರ್ ಕೂಡ ಫಿಕ್ಸ್. ಹೌದು, ಚಾಲೆಂಜಿಂಗ್ ಸ್ಟಾರ್ Darshan ಸದ್ಯ ಕನ್ನಡದಲ್ಲಿ ಹೆಚ್ಚು ಬ್ಯುಸಿ ಇರುವ ನಟ. Milana Prakash ನಿರ್ದೇಶನದ Tarak ಚಿತ್ರೀಕರಣವನ್ನ ಈಗ ತಾನೇ ಮುಗಿಸಿದ್ದಾರೆ. ಈಗ ವೃತ್ತಿ ಜೀವನದ ಮೈಲುಗಲ್ಲು ಚಿತ್ರವಾದ Kurukshetraವನ್ನ ಶುರು ಮಾಡಲಿದ್ದಾರೆ. ಹೀಗಿರುವಾಗ ಈ ವರ್ಷ Darshan ಮತ್ಯಾವ ಚಿತ್ರವನ್ನು ಕೈಗೆತ್ಕೊಳ್ಳೋದಿಲ್ಲ ಅಂತ ತುಂಬಾ ಜನ ಅನ್ಕೊಂಡಿದ್ರು. ಆದ್ರೆ ಅಷ್ಟರಲ್ಲಾಗ್ಲೇ Darshan ಅವರ 51ನೇ ಚಿತ್ರ ಹಾಗೂ 52ನೇ ಚಿತ್ರಗಳ ಬಗ್ಗೆ ಕೂಡ ಚರ್ಚೆಯಾಗ್ತಾ ಇತ್ತು. ಸಂದೇಶ್ ನಾಗರಾಜ್ ಹಾಗೂ ಬಿ ಸುರೇಶ್ ಅವರು ದಾಸನ ಮುಂದಿನ ಸಿನಿಮಾಗಳನ್ನ ನಿರ್ಮಾಣ ಮಾಡಲಿದ್ದಾರಂತೆ. ಆದ್ರೆ ಇವೆರಡರಲ್ಲಿ ಯಾವ ಸಿನಿಮಾ ಮೊದಲು ಶುರುವಾಗುತ್ತೋ ಗೊತ್ತಿಲ್ಲ. ಸಂದೇಶ್ ನಾಗರಾಜ್ ಅವರ ಚಿತ್ರ ಎಲ್ಲ ತಯಾರಿ ಕೂಡ ಮಾಡ್ಕೋತಾ ಇದೆ. ಸಂದೇಶ್ ನಾಗರಾಜ್ ಹಾಗೂ Darshan ಕಾಂಬಿನೇಷನ್ ನ ಸಿನಿಮಾದ ವಿಶೇಷತೆಗಳು ಏನು ಗೊತ್ತಾ? ಅದನ್ನ ಒಂದು ಸ್ಮಾಲ್ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. 2015ರಲ್ಲಿ ಬಿಡುಗಡೆಯಾದ ಮಿಸ್ಟರ್ ಐರಾವತ ಚಿತ್ರದ ನಂತರ ಸಂದೇಶ್ ನಾಗರಾಜ್ ಹಾಗೂ Darshan ಜೋಡಿ ಮತ್ತೆ ಒಂದಾಗ್ತದೆ. Darshan ಹಾಗೂ ಸಂದೇಶ್ ನಾಗರಾಜ್ ಜೋಡಿಯ ಚಿತ್ರಕ್ಕೆ ಪವನ್ ಒಡೆಯರ್ ಆಕ್ಷನ್ ಕಟ್ ಹೇಳ್ತಿದ್ದಾರಂತೆ. ಈ ವಿಷಯವನ್ನ ನಿರ್ಮಾಪಕ ಸಂದೇಶ್ ನಾಗರಾಜ್ ಖಚಿತಪಡಿಸಿದ್ದಾರೆ. Darshan ಅವರಿಗೆ ಕತೆ ಕೂಡ ಹೇಳಲಾಗಿದೆಯಂತೆ. ಕತೆ ಇಷ್ಟವಾಗಿದ್ದು ಸ್ಕ್ರಿಪ್ಟ್ ವರ್ಕ್ ಶುರು ಮಾಡಲು ಸೂಚಿಸಿದ್ದಾರಂತೆ. ನಿರ್ದೇಶಕ ಪವನ್ ಒಡೆಯರ್ ಅವರೇ ಚಿತ್ರಕ್ಕೆ ಸ್ಕ್ರಿಪ್ಟ್ ಮಾಡ್ತಿದ್ದಾರಂತೆ. ಹಾಗೆ ಇನ್ನು ಚಿತ್ರಕ್ಕೆ ಒಡೆಯರ್ ಎಂಬ ಟೈಟಲ್ ಕೂಡ ಫಿಕ್ಸ್ ಆಗಿದೆ. ಈ ವರ್ಷ Darshan ಅವರು ಸತತವಾಗಿ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹೀಗಾಗಿ ಮುಂದಿನ ವರ್ಷ ಸಂದೇಶ್ ನಾಗರಾಜ್ ಹಾಗೂ ಪವನ್ ಒಡೆಯರ್ ಜುಗಲ್ಬಂದಿಯ ಚಿತ್ರಕ್ಕೆ ಚಾಲನೆ ಸಿಗಲಿದೆಯಂತೆ. ಸೊ Darshan ಅವರ half century cinema Kurukshetra already ready ಆಗ್ತಾ ಇದೆ. ಇನ್ನು Darshan ಅವರ 51 ಹಾಗೂ 52ನೇ ಸಿನಿಮಾ ಕೂಡ ಇನ್ನೇನು ರೆಡಿ ಆಗ್ತಾ ಇದೆ. ಸೊ ದಾಸ ಅಲಿಯಾಸ್ Darshan ಈಗ ಸಿಕ್ಕಾಪಟ್ಟೆ ಬಿಸಿ ಬಿಸಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.